ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡಿರುವಂತಹ ಅಭ್ಯರ್ಥಿಗಳ ಬಳಿ ಕೋಟಿ ಕೋಟಿಯಷ್ಟು ಆಸ್ತಿ ಇದೆ. ನೂರಾರು ಕೋಟಿ ಆಸ್ತಿ ಹೊಂದಿರುವಂತಹ ಶ್ರೀಮಂತರು ಕೂಡ ಈ ಸಲದ ಅಭ್ಯರ್ಥಿಗಳಾಗಿದ್ದಾರೆ. ಇದರ ನಡುವೆ ಮೈಸೂರು ಸಂಸ್ಥಾನವನ್ನು ಆಳಿದಂತಹ ಯದು ವಂಶಜರಾದಂತಹ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಈ ಸಲ ಮೈತ್ರಿ ಅಭ್ಯರ್ಥಿಯಾಗಿ ಮೈಸೂರು ಕೊಡಗು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರು ಘೋಷಣೆ ಮಾಡಿಕೊಂಡಿರುವಂತಹ ಆಸ್ತಿ ಕೇವಲ 5 ಕೋಟಿ ಮಾತ್ರ. ಯದುವೀರ ಕೃಷ್ಣದತ್ತ ಒಡೆಯರ್ ಅವರ ಬಳಿ ಕೇವಲ 5 ಕೋಟಿ ರೂಪಾಯಿಯಷ್ಟು ಮಾತ್ರ ಆಸ್ತಿ ಇರೋದಾ? ಹಾಗಾದರೆ ಅವರ ತಂದೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು 2004ರ ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆ ಮಾಡಿಕೊಂಡಿದ್ದಂತಹ 1522 ಕೋಟಿ ರೂಪಾಯಿಯಷ್ಟು ಮೌಲ್ಯದ ಸಂಪತ್ತು ಏನಾಯಿತು ಅನ್ನುವ ಅಚ್ಚರಿ ಮತ್ತು ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಮೂಡೋದು ಸಹಜ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು 2 ಸೋಲುಗಳ ಜೊತೆಗೆ 4 ಸಲ ಕಾಂಗ್ರೆಸ್ ಪಕ್ಷದಿಂದ ಮೈಸೂರಿನ MP ಕಾರ್ಯನಿರ್ವಹಣೆಯನ್ನು ಮಾಡಿದ್ದಾರೆ. 2004ರಲ್ಲಿ ಅವರು ಘೋಷಣೆ ಮಾಡಿಕೊಂಡಿದ್ದಂತಹ ಆಸ್ತಿಯ ವಿವರದಲ್ಲಿ ಮೈಸೂರು ಬೆಂಗಳೂರಿನ ಅರಮನೆ ಕೂಡ ಸೇರಿತ್ತು. ಹಾಗೆಯೇ ಮೈಸೂರು ಚಾಮುಂಡಿ ಬೆಟ್ಟದ ಮೇಲೆ ಇರುವಂತಹ ರಾಜೇಂದ್ರ ವಿಲಾಸ ಅರಮನೆ, ಊಟಿಯಲ್ಲಿ ಇರುವಂತಹ ಫರ್ನಿಲ್ ಪ್ಯಾಲೇಸ್, ಮೈಸೂರಿನಲ್ಲಿರುವ gun house, Surabhi dairy, Chaitanya hall, Manjunatha packaging agency rooms, ಹೀಗೆ ಅನೇಕ ಅನೇಕ ಆಸ್ತಿಗಳು ಸೇರಿದಂತೆ ಒಡೆಯರವರು ಮತ್ತು ಅವರ ಪತ್ನಿ ಶ್ರೀಮತಿ ಪ್ರಮೋದಾದೇವಿ ಒಡೆಯರ್ ಅವರ ಒಟ್ಟು ಆಸ್ತಿ 1522 ಕೋಟಿ ರೂಪಾಯಿಗಳಷ್ಟು ಆಗಿತ್ತು. ಆದರೆ ಅವರ ದತ್ತುಪುತ್ರನಾಗಿ ಬಂದಿರುವಂತಹ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಈಗ ಘೋಷಣೆ ಮಾಡಿಕೊಂಡಿರುವಂತಹ ಆಸ್ತಿ ಕೇವಲ 5 ಕೋಟಿ ರೂಪಾಯಿಯಷ್ಟು ಮಾತ್ರ ಇದೆ. ಹಾಗಾದರೆ ಅವರ ತಂದೆ ಅಷ್ಟೊಂದು ಸಾವಿರಾರು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಹೊಂದಿದ್ದರಲ್ಲ, ಅದು ಈಗ ಏನಾಯಿತು ಅಂತ ನೋಡ್ತಾ ಹೋಗೋದಾದರೆ ಆ ಆಸ್ತಿ ಹಾಗೇ ಇದೆ. ಅದರಲ್ಲಿ ಹಲವು ವ್ಯಾಜ್ಯದಿಂದ ಕೂಡಿವೆ. ನ್ಯಾಯಾಲಯದ ವಿವಿಧ ಹಂತಗಳಲ್ಲಿ ಅವು ವಿಚಾರಣೆಗೆ ಒಳಪಟ್ಟಿವೆ. ಹಾಗಾಗಿ ಆ ಆಸ್ತಿಗಳೆಲ್ಲವೂ ಯದುವೀರವರಿಗೆ ಇನ್ನೂ ಕೂಡ ಕಾನೂನುಬದ್ಧವಾಗಿ ವರ್ಗಾವಣೆ ಆಗಿಲ್ಲ. ಹೀಗಾಗಿಯೇ ಯದುವೀರ್ ಅವರ ಬಳಿ 5 ಕೋಟಿ ರೂಪಾಯಿ ಆಸ್ತಿ ಇದೆ ಅನ್ನುವಂತಹ ಅವರ ಘೋಷಣೆ ಯಾವುದೇ ರೀತಿಯ ಅಚ್ಚರಿಯನ್ನು ಉಂಟು ಮಾಡುವಂಥದ್ದಲ್ಲ. ಆದರೆ ಅವರ ಬಳಿ ಅಷ್ಟೇ ಆಸ್ತಿ ಇದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅವರಿಗೆ ಮನೆತನದಿಂದ, ಅಂದರೆ ತಮ್ಮ ತಂದೆಯಿಂದ ಬರಬೇಕಾದ ಆಸ್ತಿ ಇನ್ನೂ ಬಂದಿರದೇ ಇರುವುದರಿಂದ ಅವರು ಇನ್ನೂ ಸಾವಿರಾರು ಕೋಟಿ ರೂಪಾಯಿಗಳ ಆಸ್ತಿಯ ಒಡೆಯ ಆಗಿಲ್ಲ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕಾಗುತ್ತದೆ.
ಶ್ರೀಕಂಠದತ್ತ ಒಡೆಯರ್ ಅವರ ಬಳಿ ಅನೇಕ ಬಗೆಯ ಕಾರುಗಳು ಇದ್ದವು. ಆ ಕಾರಿನ ನಂಬರ್ ಪ್ಲೇಟ್ನಲ್ಲಿ 1953 ಅನ್ನುವ ಸಂಖ್ಯೆಯನ್ನು ಇರುವಂತೆ ನೋಡ್ಕೊಳ್ತಾ ಇದ್ರು ಅನ್ನೋದು ಕೂಡ ವಿಶೇಷ. ಯಾಕೆಂದರೆ ಅವರು ಹುಟ್ಟಿದ ವರ್ಷ ಆಗಿದ್ದರಿಂದ ಅದರ ನೆನಪಿನಾರ್ಥವಾಗಿ ತಮ್ಮ ಎಲ್ಲ ಕಾರುಗಳಿಗೂ ಕೂಡ ಅದೇ ನಂಬರ್ ಇರುವಂತೆ ನೋಡ್ಕೊಳ್ತಾ ಇದ್ದರು ಅನ್ನುವಂಥದ್ದು ಎಷ್ಟು ಆಸಕ್ತಿದಾಯಕವಾಗಿದ್ದು, ಅವರು ಫ್ಯಾಷನ್ ಉದ್ಯಮದಲ್ಲೂ ಕೂಡ ತೊಡಗಿಕೊಂಡಿದ್ದರು, ರೇಷ್ಮೆ ಉದ್ಯಮದಲ್ಲಿ ತೊಡಗಿಕೊಂಡಿದ್ದರು, ಕರ್ಪೂರದ ಫ್ಯಾಕ್ಟ್ರಿ ಇಟ್ಟಿದ್ದರು, ರೇಸ್ ಕುದುರೆಗಳನ್ನು ಇಟ್ಟಿದ್ದರು. ಹೀಗೆ ನಾನಾ ರೀತಿಯ ಚಟುವಟಿಕೆಗಳಲ್ಲಿ ಅವರು ತೊಡಗಿಕೊಂಡಿದ್ದರು. ರಾಜ್ಯದ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರು ಕೂಡ ಆಗಿದ್ದರು. ಹೀಗೆ ನಾನಾ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಂತಹ ಶ್ರೀಕಂಠದತ್ತ ಒಡೆಯರ್ ಅವರು ನಿಧನರಾದ ನಂತರದಲ್ಲಿ ಅವರ ಆಸ್ತಿ ಅವರ ಪತ್ನಿಯ ಹೆಸರಿನಲ್ಲೇ ಇರಬಹುದು. ಅದು ಇನ್ನೂ ಅಧಿಕೃತವಾಗಿ ದತ್ತು ಪಡೆದುಕೊಂಡಿರುವಂತಹ, ಈಗ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ ಅಧಿಕೃತವಾಗಿ ವರ್ಗಾವಣೆ ಆಗಿಲ್ಲದೇ ಇರುವುದರಿಂದ ಕೃಷ್ಣದತ್ತ ಒಡೆಯರ್ ಅವರು 5 ಕೋಟಿ ಆಸ್ತಿಯ ಒಡೆಯ ಅನ್ನುವುದನ್ನು ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಅವರ ಆಸ್ತಿ ಅಂದರೆ ಸಾವಿರಾರು ಕೋಟಿ ರೂಪಾಯಿಯ ಆಸ್ತಿ ಇದ್ದೇ ಇದೆ ಅನ್ನುವುದನ್ನು ಯಾರೂ ಕೂಡ ಮರೆಯಬಾರದು.